ನಮಸ್ಕಾರ, ನಾನು Fathima Shaikh, K K R D trust ವತಿಯಿಂದ ಮಹಿಳಾ ವಿಂಗ್ ಪ್ರೆಸಿಡೆಂಟ್. ನನ್ನ ಟೀಮ್ ಜೊತೆಯಿಂದ ಇವತ್ತು ನಾವು ಮೀಡಿಯಾ ಜೊತೆಗೆ ಒಂದು ಮಾತನ್ನು ತಿಳಿಸ್ತಾ ಇದ್ದೇವೆ. ಏನಂತಂದ್ರೆ, ಮೊನ್ನೆ ಅಮಿತ್ ಶಾ ಅವರು ಆ, ವಿಧಾನ ಪರಿಷತ್ನಲ್ಲಿ ಏನು ಮಾತಾಡಿದ್ದಾರೆ ನಮ್ಮ ಅಂಬೇಡ್ಕರ್ ಬಗ್ಗೆ. ಅಂಬೇಡ್ಕರ್ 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 ಎಷ್ಟು ಸಲ ಕೂಗ್ತೀರಾ, ಫ್ಯಾಷನ್ ಆಗಿದೆ, ಹಾಗೂ ಇಷ್ಟು ಸಲ ಕೂಗಿದರೆ ನೀವು ಸ್ವರ್ಗಕ್ಕೆ ಹೋಗ್ತೀರಿ ದೇವ್ರ ಹೆಸರು ತಗೊಂಡ್ರೆ ಅಂತಂದ್ರೆ, ಆ ದೇವ್ರದ್ರ ನಮ್ ಕರ್ಮಕ್ಕೆ ಸ್ವರ್ಗ ನರಕ ಕೊಡುತ್ತೆ. ಬಟ್ ಇದು ಮಾತು ನಿಮ್ಗೆ ಅಂಬೇಡ್ಕರ್ ಅವ್ರ ಹೆಸರು ತಗೊಂಡ್ರೆ ನಿಮ್ಗೆ ಏಕೆ ಸಿಟ್ಟು, ಏನ್ ಕಾರಣ? ನೀವು ಕುಂತಿರುವಂತ ಯಾವ ಪ್ಲೇಸ್ ತಗೊಂಡಿರಲ್ವಾ, ಅದು ಅಂಬೇಡ್ಕರ್ ಅವ್ರಲಿಂತೆ. ಯಾಕಂತಂದ್ರೆ ಅವ್ರು ಸಂವಿಧಾನ ಬರ್ದಿದಂತ ಹಕ್ಕನಲ್ಲಿ ಅದು ಬಂದಿದಂತ, ಅವ್ರ ಹಕ್ಕನ್ನು ಬರ್ದಿದಂತೆ ಇದ್ರಲಿಂತೆ ನೀವು ಆ ಸೀಟನ್ನು ತಗೊಂಡು ಕೂ- ಕೂತಿದ್ದೀರಾ. ಒಂದು ಚಾ ಮಾರೋರು, ಟೀ ಮಾರೋರು ಪ್ರಧಾನ ಮಂತ್ರಿ ಆಗಿದಾರಂದ್ರೆ ನಮ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಬರ್ದಿದಂತ ಹಕ್ಕಲಿಂತೆ. ಯಾಕೆ ನಾವು ಕೂಗಬಾರ್ದು ಅಂಬೇಡ್ಕರ್ ಅವ್ರ ಹೆಸರು? ಯಾಕೆ ನಾವು ತಗೋಬಾರ್ದು? ಯಾಕಂದ್ರೆ ಅವ್ರು ಸಮಾನತೆ ಹಕ್ಕು ಕೊಟ್ಟಿದ್ದಾರೆ, ಅದಕ್ಕೇನಾ? ಯಾಕೆ ನೀವು ಹಿಂದುಳಿದ ಜನರಿಗೆ ಮುಂದೆ ಬರಲು ನಿಮ್ಗೆ ಅವಶ- ಅವಕಾಶ ಮಾಡು ಬ- ಕೊಡ್ತಾ ಇದ್ದಾರೆ ಅಂಬೇಡ್ಕರ್ ಸಾಹೇಬ್ ಅವ್ರದ್ದು ಸಂವಿಧಾನ ಅಂತ ನಿಮ್ಗ ತೊಂದರೆ ಆಗ್ತಾ ಇದೆಯಾ? ನೀವೇನ್ ಹೇಳಿದಂತ ಮಾತಿದೆ ಅಲ್ಲ, ಅದು K K R D trust ದವರು ಕಂಡಮ್ ಮಾಡ್ತೇವೆ. ಮತ್ತು ನೀವು ಏನು ಮಾತು ಹೇಳಿದಿರಲ್ಲ, ಅದಕ್ಕೆ ನೀವು ಕ್ಷಮೆ ಕೇಳಬೇಕು. ಮತ್ತು ನಿಮ್ಮ ನಿಮ್ಮ ಇದ್ದಂತ ನಿಮ್ ಹುದ್ದೆಯಿಂದ ನೀವು ರಾಜೀನಾಮೆ ಕೊಡಬೇಕು. ಇದು ದೇಶದಿಂದ ನೀವೇನೋ ದೊಡ್ಡ ಮಾತಾಡಿದಿರಲ್ಲ, ಬಹಳ ದೊಡ್ಡ ಮಾತಾಗಿದೆ ಇದು. ಮತ್ತು ಅವ್ ನೀವು ಇದು ಮಾತು ತಾನಾಗಿ ಬಂದಿಲ್ಲ, ನಿಮ್ ಮನಸ್ನಾಗ ಇದ್ದಿದ್ದು ಮಾತನ್ನು ಹೊರಗ್ ಬಂದಿದೆ. ಏಕಂದ್ರೆ ನಿಮ್ ಮನಸ್ನಾಗ ಏನ್ ಇತ್- ಇತ್ತಲ್ಲ ನಮ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಲುವಾಗಿ ಆ ಮಾತನ್ನು ನೀವು ಹೊರಗ್ ತೆಗ್ದಿರಾ. ನಿಮಗೆ ತೊಂದರೆ ಆಗ್ತಾ ಇದೆ. ಬಡ ಜನರು ಮೇಲೆ ಹೋಗಿ I S I P S R ಆಗ್ತಾ ಇದ್ದಾರೆ, ಪ್ರಧಾನಮಂತ್ರಿದವರು ಆಗ್ತಾ ಇದ್ದಾರೆ, ಆ, ರಾಷ್ಟ್ರಪತಿ ಹುದ್ದೆಯನ್ನು ತಗೋತಾ ಇದ್ದಾರೆ. ಯಾರ ಸಲುವಾಗಿ? ನಮ್ ಸಂವಿಧಾನ ಬರ್ದಂತ ಹಕ್ಕಲಿಂತ. ನಮ್ಮ ಭಾರತ ದೇಶದಲ್ಲಿ ಭಿನ್ನ ಭಿನ್ನವಾದ ವಿಭಿನ್ನವಾದ ಜಾತಿ ದವರು ಇದ್ದಿದ್ದೇವೆ, ಆದ್ರೆ ನಾವೆಲ್ಲರೂ ಒಂದಾಗಿದ್ದೇವೆ. ಯಾರ ಕಾರಣಲಿಂತ? ಸಂವಿಧಾನಲಿಂತ. ಅದು ಯಾರು ಬರ್ದಂತ, ಯಾರ ಹಕ್ಕು ಕೊಟ್ಟಂತ? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಂತ ಹಕ್ಕು, ಅವ್ರು ಬರ್ದಿದಂತ ಸಂವಿಧಾನಲಿಂತ. ಆ ಸಂವಿಧಾನ ಇದ್ದಿಲ್ಲ ಅಂದ್ರೆ ಇವತ್ತು ನಾವು ಈ ತರ ಎಲ್ಲರೂ ಫ್ರೀ ಆಗಿ ಓಡಾಡ್ತಾ, ನಮ್ ಫ್ರೀ ಆಗಿ ನಾವು ಕಲ್ಚರ್ ನಮ್ದು, ಧರ್ಮ ನಮ್ದು, ಎಲ್ಲ ನಮ್ದು ಆ ಏನು ನಾವು ಆಚ- ಆಚರಣೆ ಮಾಡ್ತೇವೆ ನಮ್ಮ ಹಬ್ಬಗಳನ್ನೆಲ್ಲ ಆಗ್ತಿದ್ದಿಲ್ಲ. ಬಾಬಾ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತ ಹಕ್ಕನ್ನು, ಅವ್ರು ಬರ್ದಿದಂತ ಸಂವಿಧಾನಲಿಂತ ಇಲ್ಲಿ ಮುಂದೆ ಬಂದಿದ್ದೇವೆ. ನಿಮಗೆ ಏಕೆ ತ್ರಾಸ ಆಗ್ತಾ ಇದೆ? ಅಂಬೇಡ್ಕರ್ ಅವರ ಹೆಸರು ತಗೊಂಡಿದ್ದಾರೆ. ಏಳು ಸಲ, ಹತ್ತು ಸಲ ಇಲ್ಲ ನೂರು ಸಲ ತಗೋತೀವಿ, ಪದೇ ಪದೇ ಸಾವಿರ ಸಲ ತಗೋತೀವಿ ಬಾಬಾ ಸಾಹೇಬ್ ಅವರ ಹೆಸರು. ಅಮಿತ್ ಶಾ ಅವರೇ, ನೀವೇನ್ ಹೇಳಿದಂತ ಮಾತಿದೆ ಇಲ್ಲ, ನಾವೆಲ್ಲರೂ ನಮ್ಗೆ ನಮ್ಮ ದೇಶವಾಸಿದವರಿಗೆ ನಮಗೆಲ್ಲರಿಗೆ ಬಹಳ ದುಃಖವಾಗಿದೆ. ಏಕೆಂತಂದ್ರೆ ನಮ್ ಸ- ಬ- ಎಲ್ಲಾನು ಸಹಿ ಸಹಿಸ್ಕೋತೀವಿ ನಾವು. ನಮ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಪಮಾನ ಮತ್ತ ಅವ್ರು ಬರ್ದಿದಂತ ಸಂವಿಧಾನವನ್ನು ಯಾವಾಗ ಯಾ- ಯಾರನ್ನು ಯಾರ ಯಾರು ಆಗ್ಲಿ ಅವ್ರ ಬಗ್ಗೆ ಏನು, ಯಾರವ್ರು ಅಂಬೇಡ್ಕರ್ ಅವ್ರ ಬಗ್ಗೆ ಏನು ಅವ್ರ ಬಗ್ಗೆ ಮಾತು ಅಪಮಾನ ಮಾಡ್ತಿರೋ ನಾವು ಸಹಿಸಲ್ಲ.
ಇದು ಅಮಿತ್ ಶಾ ಅವರವರಿಗೆ ನಾವು ಹೇಳ್ತಾ ಇದ್ದ ಮಾತ್ರ ನೀವು ಕ್ಷಮೆ ಕೇಳಲೇಬೇಕು. ನಾವು ಭಾರತ ದೇಶದಲ್ಲಿ ಇದ್ದೇವೆ. ಭಾರತ ದೇಶದಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲ ಭಿನ್ನ ಭಿನ್ನ ಜಾತಿದವರು ಇದ್ದೇವೆ. ಬಟ್ ನಾವು ಎಲ್ಲರೂ ಒಂದೇ ಆಗಿದ್ದೇವೆ. ಇದು ನಾವು ಎಲ್ಲರೂ ಒಂದೇ ಆಗಿ ಇರ್ತೇವೆ. ನೀವು ಎಷ್ಟು ಒಡೆಯಲಿಕ್ಕೆ ಪ್ರಯತ್ನ ಮಾಡಿ, ಎಷ್ಟು ಜಗಳ ಹಚ್ಚಲು ಮಾಡಿ ಪ್ರಯತ್ನ ಮಾಡಿ, ನಾವೆಲ್ಲರೂ ಭಾಯಿಚಾರದಿಂದ ಮುಂದಿರುತ್ತೇವೆ. ಮತ್ ನಮ್ಮ ದೇಶದಲ್ಲಿ ಯಾವ ಒಗ್ಗಟ್ಟಿದೆ, ಒಗ್ಗಟ್ಟನ್ನು ನೀವು ಒಡೆಯಕ್ ಸಾಧ್ಯವಿಲ್ಲ. ಅಮಿತ್ ಶಾ ಅವರೇ, ನಾವು ನಿಮ್ಗೆ ಹೇಳ್ತಾ ಇದ್ದೇವೆ, ನೀವು ನಿಮ್ಮ ಪದದಿಂದ ರಾಜೀನಾಮಾ ಕೊಡಬೇಕು. ಮುಂದೆ ನೀವು ರಾಜೀನಾಮಾ ಕೊಡಲಿಲ್ಲ, ಆವಾಗ ನಾವು ಮುಂದೆ ಒಂದು ಪ್ರೊಟೆಕ್ಷನ್ ಮಾಡ್ತೇವೆ. ಮತ್ತ ಅದೇ ತರವಾಗಿ ನಮ್ಮ ದೇಶದ ಎಲ್ಲ ವಾಸಿದವರಿಗೆ ನಾವು ಎಲ್ಲರೂ ಸೇರಿ ಇರುವುದು ಒಂದು ನಮ್ದೇನು ಕನಸಿದೆ, ಅದು ಯಾವಾಗ್ಲೂ ನಮ್ಮ ದೇಶದಲ್ಲಿ ನಡೀತದೆ. ನಾವು ಕನಸನ್ನು ನನಸಾಗಿ ತಗೊಂಡು ಹೋಗ್ತಾ ಇದ್ದೇವೆ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಯಾವಾಗ ಬಿ ತಗೋತಾ ಇದ್ದೇವೆ, ಮುಂದೆ ಬಿ ತಗೋತೀವಿ, ಈಗ ಬಿ ತಗೋತೀವಿ, ಪದೇ ಪದೇ ತಗೋತೀವಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು. ಯಾಕಂದ್ರೆ ಅವ್ರು ನಮ್ಮ ಸಮಾನತೆಯನ್ನು ಹಕ್ಕು ಕೊಟ್ಟಿರಂತ ವ್ಯಕ್ತಿಯವರು, ಗೌರವಿತ ವ್ಯಕ್ತಿಯವರು.